ತಾಡ್ಪಲ್ ತೊಗೊಂಡು ಐವತ್ತು ಫೂಟ್ ಇದೆ, ಅದು ಇರೋದು ಐವತ್ತು ಫೂಟ್ ಐತಿ. ನನ್ನ ಹತ್ರ ಹೇಳಿದ್ರೆ ಅರವತ್ತು ಫೂಟಿಂದ ತಾಡ್ಪಲ್ ಇದೆ ಅಂತಂದು. ಚೆಕ್ ಮಾಡಿದಾಗ ಏನಾಯ್ತಪ್ಪ ಅಂದರೆ ಅದು ಕಮ್ಮಿನೇ ಇತ್ತು. ಈ ಥರ ಎಲ್ಲ ಎಕ್ಸಾಂಪಲ್ ಇಲ್ಲೊಂದು ಕಂಟೈನರ್ ಐತಿ, ಇದನ್ನ ರೆಡಿ ಮಾಡಕತ್ತಾರ. ಇದನ್ನ ತೋರಿಸ್ ನೋಡಿ ಒಳಗಡೆ ಹೆಂಗೈತಿ, ನಮ್ಮ ಪ್ಲಾಟ್ಫಾರ್ಮ್ ಹೆಂಗೈತಿ, ಇದ್ರ ಪ್ಲಾಟ್ಫಾರ್ಮ್ ಹೆಂಗೈತಿ ನೋಡಕತ್ತಾರ. ಫ್ರೆಂಡ್ಸ್, ಇಲ್ಲಿ ಒಂದು ಆಕ್ಸಿಡೆಂಟ್ ಆಗೈತಿ ಇವಾಗ ಜಸ್ಟ್. ಯಾವ ಥರ ಅಂದ್ರೆ ಈ ಡಬ್ಬಿ ಗಡಿಗೆ ಆ ಟಿಪ್ಪರ್ನ ಹೊಡೆದಾನ ಅಲ್ಲಿ ನೋಡಿ. ಆ ಟಿಪ್ಪರ್ನ ಬಂದು ಈ ಡಬ್ಬಿ ಹೊಡೆದಾನ, ಇವಾಗ ಹೋಗಿ ಈ ಆಟೋ ಹೊಡೆದಾನ. ಈ ಆಟೋದವ್ರು ಇವ್ಗಳು ಜಗಳ ಮಾಡಕತ್ತಾರ. ಈ ಮೊಬೈಲ್ ಇದೆಯಲ್ಲ, ಈ ಮೊಬೈಲು ಈ ಪಂಚರ್ ಶಾಪ್ ಒಂದು. ಬಟ್ ಮೊನ್ನೆ ನಂದು ಐಫೋನ್ ತೊಗೊಂಡು ನನ್ನ ಕೈಲೇ ತಂದಾಗ ಗುಡ್ಸಿದ್ರು. ಬಟ್ ಇವತ್ತು ಮಾತ್ರ ಅವ್ರದ್ದು ಆಂಡ್ರಾಯ್ಡ್ ಮೊಬೈಲ್ ತೊಗೊಂಡ್ಬಿಟ್ಟಿನಿ ನಾನು. ಲೈಲನ್ ಗಾಡಿ ಅಂತ ತೊಗೊಂಬಂದ್ವಿ. ಅಲ್ಲಿ ಸಿಗ್ನಲ್ನಾಗ ಗೇರ ಬೀಳಿಲ್ಲ, ರಿವರ್ಸ್ ಗೇರು. ಎಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೋ ಅಂತ ಒಂದು ಅರ್ಧ ತಾಸು ಗುದ್ದಾಡಿ ಗುದ್ದಾಡಿ ಗಾಡಿ ತೊಗೊಂಬಂದೆ. ಪೊಲೀಸರು ಪುಣ್ಯ ಏನೋ ಒಳ್ಳೆ ಹಿಡ್ದಿಲ್ಲ ನಾ. ಹಿಡ್ದು ಫೈನ್ ಹಾಕಿದ್ರೆ ಅಂತ ಗಾಡಿ ಟೋಚನ್ ಮಾಡಿ ಎಳ್ಕೊಂಡು ಹೋಗ್ತಿದ್ವಿ ಗಾಡಿನ. ರೈಲ್ವೆದಾಗೆಲ್ಲ ಹತ್ಕೊಂಡು ಒಂಥರ ಮೆಟ್ರೋ ಇದ್ದಂಗೆ ಇದು. ಆದರೆ ಮೆಟ್ರೋ ಮೆಟ್ರೋದಾಗೆಲ್ಲ ಎ ಸಿ ಎಲ್ಲ ಇರುತ್ತೆ, ಬಟ್ ಇಲ್ಲಿ ಏನಿರಂಗಿಲ್ಲ, ಓಪನ್ ಟು ಓಪನ್. ಹಾಯ್ ನಮಸ್ತೆ friends, welcome to V L S truck vlogs. ನಾನು ನಿಮ್ಮ ವೆಂಕಟೇಶ್. ಬನ್ನಿ ಇವತ್ತು ನಾವು ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ನಾವೆಲ್ಲಿದ್ದೀವಪ್ಪ ಅಂದ್ರೆ ಲೈಲ್ಯಾಂಡ್ ಗಾಡಿ ಹತ್ರ ಬಂದೀವಿ. ಯಾಕಪ್ಪ ಅಂದ್ರೆ ಬ್ಯಾಟ್ರಿ ತೊಗೊಂಡು ಗಾಡಿ ಸ್ಟಾರ್ಟ್ ಮಾಡಕ್ಕೆ ಬಂದೀವಿ. ಈ ಗಾಡಿ ಕೆಲಸ ಅಷ್ಟೊಂದು ಕರೆಕ್ಟ್ ಆಗಿಲ್ಲ, ಅದಕ್ಕೋಸ್ಕರ ಇವತ್ತು ಹೋಗಿ ಜಗಳ ಮಾಡ್ತೇವೆ ಅವ್ನು ಕೂಡ. ಜಗಳ ಮಾಡಿ ರಿಟರ್ನ್ ಅವ್ನ ಹತ್ರ ವಾಪಸ್ ರೊಕ್ಕ ಇಸ್ಕೊಂತೀವಿ. ಏನು ಕೆಲಸ ಅರ್ಧ ಮುರ್ದು ಎಲ್ಲ ಕೆಡಿಸ್ಬಿಟ್ಟಾನೆ, ಎಲ್ಲ ಅರ್ಧ ಪಡ್ತಾರ ಆಗ್ಬಿಟ್ಟೈತೆ. ನಮ್ಮ ಗಾಡಿ ಸರಿಯಾಗಿ ಲಾಕ್ ಆಗ್ತಾ ಇಲ್ಲ, ಸರಿಯಾಗಿ ಓಪನ್ ಆಗ್ತಾ ಇಲ್ಲ. ಇವು ಹೋಲ್ ಹೊಡೆದು ನೀರಾಗೆಲ್ಲ ನೀರು ತುಂಬೇವು, ಇಲ್ಲೆಲ್ಲ ಮ್ಯಾಗೆಲ್ಲ ನೀರು ಸುರಾಗತೈತಿ. ಕೆಲಸ ಕರೆಕ್ಟ್ ಮಾಡಿಲ್ಲ. ಈ ಟ್ಯಾಂಕಿಗೆ ಒಂದು ಹೋಲ್ ಹೊಡಿ ಅಂದಿನಿ, ಇದು ನೀರು ತುಂಬೈತಿ ಇದ್ರಾಗ ಫುಲ್ ಮಳೆಯಾಗಿ. ಹ್ಞೂ ಅಂದನ ಹೊಡೆದಿಲ್ಲ. ಒಳ್ಳೆ ಇಲ್ಲಿ ಮ್ಯಾಗ ನೀರು ಸೂರೈತಿ. ಇದನ್ನ ಪ್ಯಾಕ್ ಮಾಡಂದ್ರೆ ಸ್ವಲ್ಪ ಕಾರ್ಪೇಜ್ ಆಗಿ ಬಂದಾಗತ್ತೆ ಅಂತ ಹೇಳಿ ಕಳ್ಸ ನಮ್ಮನ್ನ. ಇಲ್ಲೆಲ್ಲ ಅದು ವೆಲ್ಡಿಂಗ್ ಫುಲ್ ಮಾಡಿಲ್ಲ, ಅದು ಹಂಗೆ ಉಳ್ದೈತಿ. ಮತ್ತು ಆ ಲಾಕ್ ರನ್ನಿಂಗ್ನಾಗ ಫುಲ್ ಆಗುತ್ತೆ ಆ ಡೋರು. ಇದು ಲಾಕ್ ಆಗಿದ್ದು ಓಪನ್ ಆಗ್ತಾ ಇಲ್ಲ. ಚಾವಿ ನನ್ನ ಹತ್ರ ಅದ ಬಿಡು, ಚಾವಿ ಇಲ್ಲಾರ ಲಾಕ್ ಮಾಡಿ, ಚಾವಿ ಇಲ್ಲ ತಾನ ಲಾಕ್ ಆಗುತ್ತೆ. ಒಳ್ಳೆ ಮೇಲೆ ಚಾವಿ ಹಾಕಕ್ಕೆ ಬರುತ್ತೆ. ಅದಕ್ಕೆ ಈಗ ಅವ್ನು ಗಾಡಿ ಅವನ ಹತ್ರ ಬಿಡಂಗಿಲ್ಲ, ರೊಕ್ಕನೂ ಕೊಡಂಗಿಲ್ಲ ಅವಂಗ. ಹೊಳ್ಳಿ ಅವನ ಹತ್ರ ರೊಕ್ಕ ಹೊಳಿಸ್ಕೊಂತೀವಿ ಹೋಗಿ. ಇಲ್ಲೇ ರೋಡ್ ಸೈಡ್ ಹೋಟೆಲಿಗೆ ಚಹಾ ಕುಡಿಬೇಕಂತ ಬಂದೀನಿ, ಚಹಾ ಕುಡಿತಾ ಇದ್ದೀನಿ, ಗರಂ ಗರಂ ಚಹಾ. ಫ್ರೆಂಡ್ಸ್, ಚಹಾ ಎಲ್ಲ ಕುಡ್ಕೊಂಡು ಗಾಡಿ ಹತ್ರ ಬಂದೆ. ಇಲ್ಲಿ ನೋಡಿಲ್ಲ, ಮೊನ್ನೆ ಹೇಳಿದ್ನಲ್ಲ ಕಂಟೈನರ್ ಫಸ್ಟ್ ಸ್ಟಾರ್ಟಿಂಗ್ ಮೂಮೆಂಟಿಗೆ ಕಟ್ ಮಾಡತ್ತಿದ್ರಲ್ಲ, ಇಲ್ಲಿ ಇದನ್ನ ಒಳ್ಳೆ ಈ ಗಾಡಿ ಫಿಟ್ ಮಾಡತ್ತ ಬೆಂಚ್ ಗಾಡಿಗೆ ಕ್ರೈನ್ಲಿ. ಇದು ಮೊದ್ಲೇಕ ಟ್ರೈಲಿ ಕಂಟೈನರ್ ಇತ್ತು, ಇದನ್ನ ಕಟ್ ಮಾಡಿ ನಲ್ವತ್ತು ಫೂಟ್ ಇತ್ತಿದ್ದು. ನಲ್ವತ್ತು ಫೂಟ್ ಇದ್ದಿದ್ದನ್ನ ಕಟ್ ಮಾಡಿ ಮೂವತ್ತೆರಡು ಫೂಟ್ ಮಾಡಿ ನೋಡಿ ಇಲ್ಲಿ ಮಾಡಿದಾರೆ ನೋಡಿ ಮುಂದ್ಗಡೆ ಮೂವತ್ತೆರಡು ಫೂಟ್ ಮಾಡಿ ಈ ಭಾರತ್ ಬೆಂಚ್ ಗಾಡಿಗೆ ಕುಂದ್ರಸ್ಯಾರ. ಸೆಕೆಂಡ್ ಹ್ಯಾಂಡ್ ತೊಗೊಂಡು ರೆಡಿ ಮಾಡಿಸಿ ಕುಂದ್ರಸ್ಯಾರ. ಆರ ಫ್ರಿಜ್ ಕಂಟೈನರ್ ಇದಲ್ಲ, ಇದು ಕಂಟೈನರ್ ಇರುತ್ತೆ. ಒಳಗಡೆ ಮಾತ್ರ ಮಸ್ತ್ ಐತಿ, ಹೊರಗಡೆ ನೋಡಕ್ಕೆ ಮಾತ್ರ ಪೇಂಟ್ ಆದ್ರೆ ಚೆನ್ನಾಗಿ ಕಾಣತ್ತೆ, ಒಳಗಡೆ ಮಾತ್ರ ಮಸ್ತ್ ಐತಿ. ನೋಡಿನಲ್ಲ ಫಸ್ಟ್ ಸ್ಟಾರ್ಟಿಂಗ್ ಇವತ್ತೆಲ್ಲ ಇಲ್ಲಿ ತಳಗೆ ಇಟ್ಟಿದ್ರಲ್ಲ, ಕೆಲಸ ಮಾಡಕತ್ತಿದ್ರಲ್ಲ, ಫಸ್ಟ್ ಸ್ಟಾರ್ಟಿಂಗ್ ಮೂಮೆಂಟಿಗೆ ಬಂದಾಗ ಕೆಲಸ ಮಾಡತ್ತಿದ್ರು ಅವಾಗ. ನೋಡಂಗಿದೆ ಎಂಗ್ಲರ್ ಜಾಸ್ತಿ ಬರಂಗಿಲ್ಲ ತಳಗಡೆ. ಒಂದು ಎರಡು ಮೂರು ನಾಲ್ಕು ಐದು ಎಂಗ್ಲರ್ ಬಂದ್ಬಿಡ್ತದೆ ತಳಗಡೆ ಅಷ್ಟು ಅಡ್ಡ ಎಂಗ್ಲರ್. ಜಾಸ್ತಿ ಹುಯ್ಯಿ ಅಂತ ಎಂಗ್ಲರ್ ಹಾಕಂಗಿಲ್ಲ, ಯಾಕಂದ್ರೆ ಇದ್ರ ಮೇನ್ ಎಂಗ್ಲರ್ ಆಗಿರ್ತೈತೆ ಮೊದಲ ಸ್ಟಾರ್ಟಿಂಗ್ ಮೂಮೆಂಟ್ ಎಂಗ್ಲರ್ ಇರ್ತಾವಕ್ಕೆಲ್ಲ.
ಸುಮ್ಮ ಹೈಟಿಗೋಸ್ಕರ ಮಾಡ್ತಾರೆ ಇದನ್ನೆಲ್ಲ. ಇಲ್ಲೆಲ್ಲ ಆ್ಯಂಗ್ಲರ್ ಇರ್ತಾವೆ ಇಲ್ಲಿ ನೋಡಿ, ಎಲ್ಲ ಆ್ಯಂಗ್ಲರ್. ಈ ಹೆಂಗ್ ಇದು ಆ್ಯಂಗ್ಲರ್ ಬೇರೆ, ಇವರು ಹೈಟಿಗೋಸ್ಕರ ಮಾಡೋದು. ಹೈಟ್ ಹಾಕಿ ಆ್ಯಂಗ್ಲರ್ ಮಾಡೋದು ಬದಲು ಇದನ್ನು ಡೈರೆಕ್ಟಾಗಿ ಇದನ್ನ ಮಾಡ್ಕೊಂಡ್ಬಿಡ್ತಾರೆ. ಎಕ್ಸಾಂಪಲ್ ಆಗಿ ಇಲ್ಲೊಂದು ಕಂಟೈನರ್ ಐತಿ, ಇದನ್ನ ರೆಡಿ ಮಾಡಕತ್ತಾರ. ಇದನ್ನ ತೋರಿಸ್ತೀನಿ ನೋಡಿ ಒಳಗಡೆ ಹೆಂಗೈತಿ. ನಮ್ಮ ಪ್ಲಾಟ್ಫಾರ್ಮ್ ಹೆಂಗೈತಿ, ಇದ್ರ ಪ್ಲಾಟ್ಫಾರ್ಮ್ ಹೆಂಗೈತಿ ನೋಡಕತ್ತಾರ. ಇದು ನಮ್ಮ ಪ್ಲಾಟ್ಫಾರ್ಮ್ ಸೇಮ್ ಬೇರೆ ಇಲ್ಲ. ಇದು ಹೆಂಗೆ ಹೆವಿ ಐತಪ್ಪ ಅಂದ್ರೆ ನೋಡ್ರಿ ಹೆಂಗೈತಿ ಲೆಂತ್, ಅಲ್ಯೂಮಿನಿಯಂ ಅಷ್ಟು ಹೆವಿ ಐತಿ. ಇಷ್ಟು ಹತ್ರ ಹೈಟ್, ಜಾಯಿಂಟ್ ಅನ್ನೋದು ಇಲ್ಲ. ಜಾಯಿಂಟ್ ಇಲ್ಲಿ ಮಾಡ್ಯಾರ ನೋಡಿ ಜಾಯಿಂಟ್, ಈ ಥರ ಜಾಯಿಂಟ್ ಅನ್ನೋದು ಗೊತ್ತಾಗಲ್ಲ. ನೀರು ಇದ್ರ ನೀರು ಹೋಗಂಗೇ ಇಲ್ಲ, ಅಷ್ಟು ಜಬರ್ದಸ್ತ್ ಜಾಯಿಂಟಿಂಗ್ ಅದಾವ ಇವಕ್ಕೆ. ರಿಬಿಟ್ ಅನ್ನೋದು ಕಾಣಂಗಿಲ್ಲ ನಿಮಗೆ, ಕಂಪ್ನಿಯಿಂದನ ಸೆಟ್ ಆಗಿಬಿಟ್ಟಿರ್ತೈತಿ. ಎಲ್ಲಿ ರಿಬಿಟ್, ನೋ ರಿಬಿಟ್. ಒಳಗಡೆ ನೋಡಿ ಎಲ್ಲ ಸ್ಕ್ರ್ಯಾಚ್ ಅಗದಿ ಬಂದೋಬಸ್ತ್ ಐತಿ ನೋಡ್ರಲ್ಲ. ಮ್ಯಾಗನು ಡಿಸೈನಿಂಗ್ ಎಷ್ಟು ಐತಿ, ವೈಟ್, ಫುಲ್ ವೈಟ್. ಹಿಂಗೈತೆ ತಗೋಬೇಕು ನೋಡಿ. ಇಂಥ ಕಂಟೈನರ್ ತೊಗೊಳಕ್ಕೆ ಅಡ್ಡಿ ಇಲ್ಲ, ಮಸ್ತ್ ಐತಿ. ತೊಗೊಂಡು ಫ್ರಿಜ್ ಕಂಟೈನರ್ ಮಾಡಕ್ಕೊಂದು ಹೊಡ್ಯಾಕತ್ಬಿಟ್ರೆ ಮುಗೀತು. ಲೀಕೇಜೇ ಇಲ್ಲ ಇದು, ಎಲ್ಲಿ ಲೀಕೇಜ್ ಆಗೋಕೆ ಚಾನ್ಸೇ ಇಲ್ಲ. ಇದು ಪೂರ ಪ್ಲಾಟ್ಫಾರ್ಮ್ ಒಂದೇ ಬರುತ್ತೆ ಇದು. ಇದು ಫುಲ್ ನೋಡಿಲ್ಲ, ಜಾಯಿಂಟ್ ಅನ್ನೋದೇ ಇಲ್ಲ. ಇಲ್ಲಿಂದ ಹಿಡ್ಕೊಂಡು ಅಲ್ಲಿ ತನಕ ಫುಲ್ ಏಕೈತಿ, ಜಾಯಿಂಟೇ ಇಲ್ಲ ಇವಕ್ಕೆ. ಜಾಯಿಂಟ್ ಅನ್ನೋದು ಇಲ್ಲ ನೋಡಿ. ಈ ಜಾಯಿಂಟ್ ಮಾಡ್ಯಾರ ವೆಲ್ಡಿಂಗ್ ಆಗೈತೆ ನೋಡಿ. ಈ ಥರ ಕರೆಂಟ್ಲಿ ವೆಲ್ಡಿಂಗ್ ಮಾಡಿರ್ತಾರೆ. ಅಂದ್ರೆ ಇಲ್ಲಿ ರೆಡಿ ಆಗಿದ್ದು ಕಂಟೈನರ್ ಎಲ್ಲ ಬೇರೆ ಕಂಟ್ರಿ ರೆಡಿ ಆಗಿದ್ದು ಕಂಟ್ರಿ ಕಂಟೈನರ್ ಇವು. ನಮ್ಮ ಕಂಟ್ರಿ ಅಂದ್ರೆ ಕಂಟೈನರ್ ಅಲ್ಲಿ ಇವು. ಅವನ್ನ ಇಲ್ಲಿ ತೊಗೊಂಡಿರ್ತಾರಲ್ಲ, ತೊಗೊಂಡು ಹಳೆವಾಗಿನ ಅವ್ರು ಒಂದು ಸ್ವಲ್ಪ ಹಳೆವಾಗಿನ ಕೈ ಬಿಟ್ಬಿಡ್ತಾರೆ. ಇವನ್ನ ಅದ ಕಮ್ಮಿ ರೇಟ್ನಾಗ ತೊಗೊಂಡು ಇಲ್ಲಿ ಕೆಲಸ ಮಾಡಿಸ್ಕೊಂಡು ಗಾಡಿಗೆ ಹಾಕಿ ಹೊಡ್ಯಾಕತ್ತು ಬಿಡ್ತಾರೆ. ನನ್ನ ಲೆಕ್ಕದ ಮರ್ ಲೆಕ್ಕದ ಪ್ರಕಾರ ಇದು ಕಂಟೈನರ್ ಅಡ್ಡಿ ಇಲ್ಲ. ಇಂಥದ್ದೊಂದು ಮೂವತ್ತೆರಡು ಫೂಟ್ ಗಾಡಿ ಮಾಡಿಕೊಂಡು ಬಾರ ಟಾರಿಗೆ ಹಾಕ್ಬೇಕು. ಬಾರ ಟಾರಿಗೆ ಮೂವತ್ತೆರಡು ಫೂಟಿಂದ ಮಾಡಿ ಹೊಡಿಬೇಕು, ಮಸ್ತ್ ಬಾಡಿಗೆ ಕುಂದಿರ್ತಾವೆ ನೋಡು. ಇನ್ನೊಂದು ಏನಪ್ಪ ಅಂದ್ರೆ ಈ ಕಂಟೈನರ್ ತೊಗೊಂಡು ರೆಡಿ ಮಾಡಿ ಮೊನ್ನೆ ಒಂದು ವಿಡಿಯೋದಾಗ ಹೇಳಿದ್ನೆ, ಎಷ್ಟು ಖರ್ಚು ಬರ್ಬೋದಪ್ಪ ಅಂದ್ರೆ ಅವ್ರು ಹೇಳೋ ಪ್ರಕಾರ ಐದರಿಂದ ಆರು ಲಕ್ಷ ಬರುತ್ತಂತ ಹೇಳ್ಯಾರ. ಐದರಿಂದ ಆರು ಲಕ್ಷ ಅಡ್ಡಿ ಇಲ್ಲ, ಪರವಾಗಿಲ್ಲ. ಯಾಕಂದ್ರೆ ಅವರೆಲ್ಲ ರೆಡಿ ಮಾಡಿ ನಮ್ಮ ಚಸ್ಸಿ ಗಾಡಿ ಕುಂದಿರ್ಸ್ಕೊಟ್ಬಿಡ್ತಾರೆ. ಈ ಗಾಡಿ ಕುಂದ್ಸಕತ್ತಾರಲ್ಲ ಇವಾಗ, ಹಿಂಗೈತೆ ಕುಂದಿರ್ಸ್ಕೊಟ್ಬಿಡ್ತಾರೆ, ಕಿರಿಕಿರಿನೇ ಇರಂಗಿಲ್ಲ. ಸುಮ್ ಗಾಡಿ ಒಂದು ಹೊಡಿದ ಒಂದೇ ಕೆಲಸ, ಅವರ ಹೆಂಗ್ಲರ್ ಹಾಕಿ ಅವರ ಕುಂದಿರ್ಸಿ ಫಿಟ್ ಮಾಡಿ ಕೊಟ್ಬಿಡ್ತಾರೆ. ಮುಂದೆ ಫ್ರಿಜ್ದೊಂದು ಅದು ಎಷ್ಟೈತಲ್ಲ ಅದು ಹೊಸದು ಹಾಕ್ಬಿಟ್ರೆ ಮತ್ತೊಂದು ಹತ್ತು ವರ್ಷ ಜಪ್ ಅನ್ನಂಗಿಲ್ಲ ನೋಡಿ ಗಾಡಿ. ಎಲ್ಲಿ ಟಚ್ ಆಗ್ಬಾರ್ದು ಅಷ್ಟೇ. ಟಚ್ ಆದ್ರೂ ಒಂದೇ ಸಮಸ್ಯೆ ಅಂದ್ರೆ ಇದೇನು ಕ್ವಾಲಿಟಿ ಇರುತ್ತಲ್ಲ ಸೈಡಿಗೆ ಪ್ಲೇನ್ ಇರುತ್ತೆ ಜಾಸ್ತಿ. ಮಧ್ಯಾಹ್ನ ಆಯ್ತು, ಇವಾಗ ಊಟ ಮಾಡಕ್ಕೆ ಬಂದೀನಿ ಹೋಟೆಲ್ಗೆ. ಫ್ರೆಂಡ್ಸ್, ಇಲ್ಲಿ ಒಂದು ಆಕ್ಸಿಡೆಂಟ್ ಆಗೈತಿ ಇವಾಗ ಜಸ್ಟ್. ಯಾವ ಥರ ಅಂದ್ರೆ ಈ ಡಬ್ಬಿ ಗಾಡಿಗೆ ಆ ಟಿಪ್ಪರ್ನ ಹೊಡೆದಾನ ಅಲ್ಲಿ ನೋಡಿ. ಆ ಟಿಪ್ಪರ್ನ ಬಂದು ಈ ಡಬ್ಬಿ ಹೊಡೆದಾನ, ಇವಾಗ ಹೋಗಿ ಈ ಆಟೋಗೆ ಹೊಡೆದಾನ. ಈ ಆಟೋದವ್ರು ಇವ್ರು ಜಗಳ ಮಾಡಾಕತ್ತಾರ, ಇವರಿಬ್ರು ಕಿತ್ತಡಕತ್ತಾರ. ಆದ್ರ ಅಲ್ಲೇ ಕುಂತಾನ ಡ್ರೈವರ್, ಸುಮ್ಮ ಕುಂತ್ಬಿಟ್ಟಾನ. ತಳಗೂ ಉಳಿದಿಲ್ಲ ಮ್ಯಾಗೂ ಉಳಿದಿಲ್ಲ. ಇವರಿಬ್ರು ಇಲ್ಲಿ ಜಗಳ ಮಾಡಾಕತ್ತಾರ. ಅವನಂದ್ರೆ ಸಿಕ್ಕಾಪಟ್ಟೆ ಲಾಸ್ ಆಗೈತೆ ನೋಡಿ. ಕ್ಯಾಬಿನ ಹೋಗ್ಬಿಟ್ಟೈತೆ ಪೂರ ಎಲ್ಲ. ಈ ಗಾಡಿ ಹೊಡ್ದಾನ left side, right side, right side ಇಟ್ಟು ಹಣ್ಣಂತ ಬಂದು. ಹ್ಞೂ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಏನಿಲ್ಲ ನೋಡಿ, ಖಾಲಿ ಫುಲ್ ಫ್ರೀ. ಕೆಲಸನೂ ಮಾಡಿಸಿಲ್ಲ, ಏನೂ ಮಾಡಿಸಿಲ್ಲ. ಬರೀ ಆಟೋ ಗಾಡಿ ಒಂದು ತೊಗೊಂಡು ಹೋಗಿ ಸೈಡ್ ಹಚ್ಚಿವಿ, ಅಲ್ಲಿ ಗಡಿವಿ, ಮತ್ತೆ ಬಂದು ಕುಂತ್ಬಿಟ್ಟೀನಿ. ಎಲ್ಲಿ ಹೋಗಿಲ್ಲ, ಎಲ್ಲಿ ಬಿಟ್ಟಿಲ್ಲ, ಫುಲ್ ಆರಾಮ್ ರೆಸ್ಟ್. ಈ ಮೊಬೈಲ್ ಇದೆಯಲ್ಲ, ಈ ಮೊಬೈಲು ಈ ಪಂಚರ್ ಶಾಪ್ ಒಂದು. ಬಟ್ ಮೊನ್ನೆ ನಂದು ಐಫೋನ್ ತೊಗೊಂಡು ನನ್ನ ಕೈಲೇ ತಂಡ ಕುಡ್ಸಿದ್ರು. ಬಟ್ ಇವತ್ತು ಮಾತ್ರ ಅವ್ರದ್ದು <laughs> ಆ್ಯಂಡ್ರಾಯ್ಡ್ ಮೊಬೈಲೇ ತೊಗೊಂಡ್ಬಿಟ್ಟಿನಿ ನಾನು. ತೊಗೊಳಂಗಿಲ್ಲ, ಮಲ್ಕೊಂಡಿದ್ದ, ಅಲ್ಲಿ ಬಿದ್ದಿತ್ತು, ನಾನು ತೊಗೊಂಡು ಸುಮ್ಮ ಇಟ್ಕೊಂಡಿದ್ದೆ. ಬಟ್ ಫೋನ್ ಚಾಲೂನೇ ಐತಿ, ಬಟ್ ಫೋನ್ ಮಾಡ್ತಾ ಇಲ್ಲ ಇನ್ನೂ ಯಾರು. ಬೇರೆ ಮೇಸ್ತ್ರಿ ಫೋನ್ ಮಾಡಿದ್ದೆ ಈ ನಂಬರ್ಗೆ. ಇಲ್ಲಿ ಇವು ಬಾಜು ಶೋದವ, ಅವ್ನ್ಗೆ ಗೊತ್ತಿತ್ತು, ಅವ್ನ್ಗೆ ಗೊತ್ತಿಲ್ಲ. ನಾನೇ ಹೇಳ್ದೆ ಅವ್ನಿಗೆ, ಹಿಂಗೆ ಮೊಬೈಲ್ ನನ್ನ ಹತ್ರ ಐತಿ ಹಿಂಗೆ ಹಿಂಗೆ ಅಂತ ಹೇಳ್ದೆ. ಸರಿ ಆಯ್ತು, ತಂಡ ತೊಗೊಂಬ ಅಂತ ಹೇಳಿ ಅವಂಗೆ ಅಂತಂದ್ರೆ. ಸೊ ಹಿಂಗೆ ನೋಡಿ. ಬಟ್ ಇವರು ಎಷ್ಟೇ ಮೊಬೈಲ್ ಯಾರೋ ತೊಗೊಂಡ್ರು ತೊಗೊಂಡಿರ್ತಾರೆ, ಎಲ್ಲಿ ಬಿಟ್ಟಿರ್ತಾರೆ, ಹಿಂಗೆ ಇಟ್ಟಿರ್ತಾರಲ್ಲ, ತೊಗೊಂತಾರೆ. ತೊಗೊಂಡು ಒಳ್ಳೆ ಕೂಲ್ ಡ್ರಿಂಕ್ಸ್ ಎಲ್ಲ ತರಿಸಿ ಅವ್ರು ಪಾರ್ಟಿ ಮಾಡೋ ಮೊಬೈಲ್ ಕೊಡ್ತಾರೆ. ಸೊ ನನಗೆ ಅವ್ರು ಮಾಡಿದ್ರು, ಬಟ್ ರಿವೆಂಜ್ ವಾಪಸ್ ಮಾಡ್ತಾಯಿದ್ದೀನಿ ಅವ್ರಿಗೆ. ಬಂದರೆ ಇವತ್ತೇ ಮಾಡ್ತೀವಿ, ಇಲ್ಲಾಂದ್ರೆ ನಾಳೆ ಬೆಳಗ್ಗೆ ಅಂತೂ ಮಾಡ್ತೀವಿ. ಫೈನಲಿಗೆ ಇವಾಗ ಈ ಫೋನ್ ಅವನ ಫೋನ್ ಮಾಡಿದ್ದ, ಬಟ್ ನಾನಾ ಅಂತ ಗೊತ್ತಾಯ್ತು, ನಾನೇ ಹೇಳಿದೆ ಅವಂಗೆ. ಬಟ್ ಹಿಂಗೆ ಹಿಂಗೆ ಕಹಾ ಪೇ ಆಪ್ ಕೋನ್ high ಪೂಛಾ, ಮೈ ಬೋಲಾ ಹೈ ಮೈ ಪಾರ್ಕಿಂಗ್ ಮೇ ಪಾರ್ಕಿಂಗ್ ಮೇ ಆದ್ಮಿ ಹೈ ಅಂದ್ರೆ ನಂಗೆ ಲ್ಯಾಂಗ್ವೇಜ್ ಸ್ವಲ್ಪ ಅವ್ನ್ಗೆ ಗೊತ್ತಾಯ್ತು. ಗೊತ್ತಾಗ ನಾ ಅವಂಗೆ ಹೇಳ್ದೆ, ಅವಂಗೆ ಪಾರ್ಟಿ ತಂಡ ಗಿಂಡ ತೊಂಬ ಅಂತ ಹೇಳಿನಿ. ತೋ ನೋಡೋಣ ಬರ್ತೀನಿ ಅಂತ ಹೇಳೋಣ, ಬಂದಮೇಲೆ ಮೊಬೈಲ್ ಕೊಟ್ರೆ ಆಯ್ತು ಅವಂಗೆ. ಫ್ರೆಂಡ್ಸ್, ಇವಾಗ ಊಟ ಮಾಡೋಕೆ ಹೋಟೆಲಿಗೆ ಹೋಗ್ತಾ ಇದ್ದೀನಿ. ಅವ್ನು ಮೊಬೈಲ್ ತೊಗೊಂಡಿದ್ನಲ್ಲ, ಅವ್ನು ಇನ್ನೂ ಬಂದೇ ಇಲ್ಲ. ಸೊ ಬರ್ಬೋದು, ಬಟ್ ನಾನು ಇವಾಗ ಲೇಟ್ ಆಯ್ತಲ್ಲ, ಒಂಬತ್ತು ಗಂಟೆ ಬಂತು, ಅದಕ್ಕೋಸ್ಕರ ಹೋಟೆಲಿಗೆ ಊಟ ಮಾಡೋಕೆ ಹೋಗ್ತಾ ಇದ್ದೀನಿ. ಬಂದರೆ ಅಲ್ಲೇ ಕೊಟ್ರಾಯ್ತು ಮೊಬೈಲ್ ಅಂತಂದು. ರಾತ್ರಿ ಊಟ ಏನಪ್ಪ ಅಂದ್ರೆ ಬೆಂಡೆಕಾಯಿ ಪಲ್ಯ, ಆಲೂ ಬಾಜಿ, ರೈಸು, ಚಪಾತಿ, ದಾಲ್. ಫ್ರೆಂಡ್ಸ್, ಇಲ್ಲ ನೋಡಿ ಸಿಕ್ಕ ನೋಡ, ಇವರ ಮೇಸ್ತ್ರಿಯವ್ರು, ಇವ್ರದ ಮೊಬೈಲ್ ತೊಗೊಂಡಿದ್ದು. ಫೈನಲ್ ಆಗಿ ಬಂದ ಮೊಬೈಲ್ ದಿಕ್ಕಾವ್. ಹ್ಞೂ ಮೊಬೈಲ್ ಕೊಟ್ಟು ಇವಾಗ ಹೋಗ್ತಾ ಇದ್ದಾನೆ. ಮನ್ಯಾಗಿದ್ದಂತ, ಮನ್ಯಾಗಿದ್ರ ಬೇರೆ ನಂಬರ್ಲೆ ಫೋನ್ ಮಾಡಿದ್ನಲ್ಲ, ಅದಕ್ಕೋಸ್ಕರ ಹುಡುಗನ ಕರ್ಕೊಂಬಂದನ ಪಾಪ ಥಂಡ್ಯಾಗ ಮಳ್ಯಾಗ. ಏ ಚೋಟು ಕಾರಿ ಹ್ಞೂ लड़की है, मैं समझा लड़का है।
छोटू नहीं, लड़की है। हम्म, नहीं लड़की है। वो आया है।
हाँ
और फिर एक ये जो आया ना, ये नया वाला जो बनाता है, वो अपना झोपड़ा बना रहा है।
हाँ, और आपका शक मेरा ऊपर नहीं था।
नहीं था।
ये तो आया नहीं, आप समझा, मैं आ गया सीधे तुम्हारे पास आ गया, तुम सोए था।
हाँ।
अरे यार ये तो सो गया, इसी वक्त में चौका मार
<laughs>
चौका मार लिया, उठा दिया, सीधा मैं आ गया।
कहाँ है?
स्विच ऑफ कर लिया मेरा डायरेक्ट।
कहाँ पे थे फिर?
हाँ उधर आगे आगे वापस मैं ढाबे में बैठा था।
कहाँ पे थे? मैं तुमको देखा भी। हाँ हाँ
हम्म ढाबे में आया तो मिलता था आपको। फिर वापस बारिश आ रहा था ना, उधर ही रुका था।
हाँ हाँ, बारिश बारिश तो आया था, बारिश जो आया तभी तो मैं जगा हूँ।
हाँ,
मुंह पे हल्का पानी गिरा।
और किसका ऊपर शक था आपका?
निकले से ऊपर से।
निकलेश के ऊपर।
पक्का उसी वो बोलता मैं कसम से नहीं
ठीक है जाओ, मैं भी जाता हूँ अभी. ಫ್ರೆಂಡ್ಸ್, ಮೊಬೈಲ್ ಅಂತೂ ಕೊಟ್ಟಾಯಿತು, ಊಟ ಎಲ್ಲ ಮಾಡ್ಕೊಂಡ್ಬಂದೆ. ಸೊ ಇವಾಗ ನಾ ಮಾಡಿದ್ದು ಕರೆಕ್ಟು ಏನು ತಪ್ಪು, ಬಟ್ ಅವರು ಆ ಥರ ಮಾಡಿದರು, ಅದಕ್ಕೆ ನಾ ಈ ಥರ ಮಾಡಿದೆ. ಬಟ್ ಇವತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಮೊಬೈಲ್ ಅವ್ನಿಗೆ ಇವತ್ತು ಕೊಡ್ತಿದ್ದಿಲ್ಲ. ನಾನೇ ವಿಚಾರ ಮಾಡಿದೆ, ಪಾಪ ಹೋಗಿರ್ತಾನೆ ರಾತ್ರಿ ಎಲ್ಲ ವಿಚಾರ ಮಾಡ್ತಿರ್ತಾನೆ ಮೊಬೈಲ್ ಅಂದ್ರೆ. ಈಗಿನ ಕಾಲದಾಗ ಮೊಬೈಲ್ ಏನಿಲ್ಲಕಂದ್ರೂ ಮೊಬೈಲ್ ಇರಲೇಬೇಕಲ್ಲ, ಯೂಸ್ ಮಾಡೋರ್ಗೆ ಏನೋ ಒಂಥರ ಕಳ್ಕೊಂಡಂಗೆ ಆಗ್ಬಿಡ್ತೈತೆ ಅವಂಗೆ. ಹಾಗಾಗಿ ಇನ್ನೊಂದು ಏನಪ್ಪ ಆಗೈತೆ ಅಂದ್ರೆ ಅವಂಗೆ ನಾ ತೊಗೊಂಡೇನಂತ ಸ್ವಲ್ಪ ಡೌಟ್ ಇಲ್ಲ ಅವಂಗೆ. ಡೌಟ್ ಎಲ್ಲ ಇರೋದು ಇನ್ನೊಬ್ಬ ವೆಲ್ಡಿಂಗ್ ಮಿಸ್ತ್ರಿ ಅಂತಲ್ಲ, ಅವ್ನ ಮೇಲೆ ಡೌಟ್ ಬಂದ್ಬಿಟ್ಟೈತಿ ಫುಲ್ಲು. ಅವ ಬಂದರು ನಾಳೆ ನಾನು ಮೀಟ್ ಆದರೂ ನನಗೆ ಕೇಳ್ತಿದ್ದಿಲ್ಲ, ಅವ್ನ ಮ್ಯಾಗ ಡೌಟ್ ಮಾಡ್ತಿದ್ದ, ಅವ ಗೊತ್ತಿಲ್ಲ ಗೊತ್ತಿಲ್ಲ ಅಂತಿದ್ದೆ. ಬಟ್ ಏನಪ್ಪ ಅವ್ರು ಹೆಂಗೆ ಮಾಡಿದ್ರು ಅದೇ ಥರ ಮಾಡಿದ್ನಿ ಅಷ್ಟೇ, ಮತ್ತೇನಿಲ್ಲ. ಸೊ ನಾಳೆ ಕೋಲ್ಡ್ ಅಂದ್ರೆ ಕೋಲ್ಡ್ ಡ್ರಿಂಕ್ಸ್ ಎಲ್ಲ ತಪ್ಪು ಕುಡಿಸ್ತೀನಿ ಅಂತ ಹೇಳೋಣ ಬೆಳಗ್ಗೆ ಎಲ್ಲರಿಗೂ. ಸೊ ನೋಡೋಣ ಏನು ಮಾಡ್ತಾನ ಅಂತ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವ ಮಲ್ಕೊಂಡಿದ್ದೆ ಮಲ್ಕೊಂಡಿದ್ದ ಮೊಬೈಲ್ ಹಿಂಗೆ ಕೈಯಾಗ ಪಿಕ್ಚರ್ ಹೊಡ್ಕೊಂಡು ಮಲ್ಕೊಂಡಿದ್ದ, ಹಾಗೆ ಮುಂದೆ ಇಟ್ಕೊಂಡು ಮಲ್ಕೊಂಡಿದ್ದ, ಅದು ಮುಂದೆ ಇತ್ತು ಅಷ್ಟೇ. ನಾನು ಅಲ್ಲಿಂದ ಹಿಂಗೆ ಬಂದ್ಬಿಟ್ಟೆ, ಸೀದಾ ಬಂದು ಸಾಯಂಕಾಲ ಅದು ಒಂದು ಆರೂವರೆ ಸುಮಾರ ಬಂದ್ಬಿಟ್ಟೆ. ನಾ ಅಲ್ಲೇ ಇಟ್ಕೊಂಡು ಮಲ್ಕೊಂಡಿದ್ದೆ. ನಾ ಸೀದಾ ಬಂದೆ, ನೋಡಿದೆ, ಮಲ್ಕೊಂಡಿದ್ದೆ. ಮೊಬೈಲ್ ಹಿಂಗೆ ತೊಗೊಂಡೆ ತೊಗೊಂಡೆ ಎಚ್ಚರ ಆಗಲಿಲ್ಲ ಅವಂಗೆ, ಎಚ್ಚರ ಆಗಲಿಲ್ಲ ಬಿಡ ಅಂತಂದು ಸುಮಾರು. ಆಮೇಲೆ ಮತ್ತೆ ತಿರ್ಗಾ ನೋಡಿದೆ, ಹಂಗೆ ಮಲಗಿದ್ದೆ. ಆಮೇಲೆ ಗೊತ್ತಾಯಿತು ಮಲಗಿದಾನೆ ಗೊತ್ತಿಲ್ಲ ಇವ್ನು ಮೊಬೈಲ್ ತೊಗೊಂಡಿದ್ದೆ ಅಂತಂದು ಡೈರೆಕ್ಟಾಗಿ ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆಫ್ ಮಾಡಿದ ಒಂದು ಹಾಫ್ ಆನ್ ಅವರ್ ಬಿಟ್ಟು ನಾನು ಮತ್ತೆ ಡಾಬಾದ ಹತ್ರ ಹೋಗಿ ವಾಪಸ್ ಬಂದಮೇಲೆ ವಿಚಾರ ಮಾಡಿದೆ, ಬೇಡ ಪಾಪ ಅವಂಗೂ ಏನು ಅನಿಸ್ತು ಗೊತ್ತಿಲ್ಲ, ಅವ್ನು ಸ್ವಿಚ್ ಆನ್ ಮಾಡಿಬಿಡೋಣ ಅಂತ ಸ್ವಿಚ್ ಆನ್ ಮಾಡಿಬಿಟ್ಟೆ. ಆನ್ ಮೇಲೆ ಈ ಮೇಸ್ತ್ರಿ ಫೋನ್ ಮಾಡಿದ್ಮೇಲೆ ಗೊತ್ತಾಯಿತು ಹಿಂಗೆ ಹಿಂಗೆ ಅಂತಂದು. ಅವ್ನಿಗೆ ಗೊತ್ತಾ, ಅವ ಹೇಳಿಲ್ಲ. ಬಟ್ ಅವ್ನು ಡೈರೆಕ್ಟಾಗಿ ಅವ್ರನ್ನ ಮನೆಯಲ್ಲಿ ಅವನ ಹೆಂಡತಿ ಫೋನ್ಲಿಂದ ಫೋನ್ ಮಾಡಿದ್ದ, ಹಿಂಗೆ ಅವ್ರ ಬಾಯಿ ಆಪ್ ಕೋಣೆ ಕಿದರೆ ಆಪ್ ಅಂದ್ರೆ ನನ್ನ ಲ್ಯಾಂಗ್ವೇಜ್ ಗೊತ್ತಾಯ್ತಲ್ಲ ಅವಂಗೆ. ಹಾಗೆ ನೀವೇ ಅಂತ ಕೇಳಿದ್ರೆ ಆಯ್ತು ಬರ್ತೀನಿ ಅಂತ ಹೇಳಿದ್ರೆ ಹಾಂ ಬರೋತ್ಲೆ ನಾವು ಊಟಕ್ಕೆ ಹೋಗಿದ್ವಿ ಅಷ್ಟೇ. ಸೊ ಫ್ರೆಂಡ್ಸ್, ಇವಾಗ ಇನ್ನೊಂದು ಏನಪ್ಪ ಅಂದ್ರೆ ಎಲ್ಲರಿಗೂ ಅನಿಸ್ತಾ ಇರ್ತು, ಬ್ರೋ ಯಾವಾಗ ರೆಡಿ ಮಾಡ್ಕೊಂಡು ಯಾವಾಗ ಮುಗಿಸ್ತೀವಿ ಮಾರ್ರೆ, ನೀನು ವಿಡಿಯೋ ನೋಡೋಕೆ ಬೇಸರ ಆಗೈತಿ ಅನ್ನೋ ಅನಿಸ್ತಾ ಇದ್ದು. ಬಟ್ ಹಂಗೆ ಏನು ಮಾಡೋಕೆ ಬರಲ್ಲ, ಇವಾಗ ಸಿಚುವೇಶನ್ ಹಂಗಿದೆ, ಅವನ್ನೆಲ್ಲ ನಾವು ಹೊಂದ್ಕೊಂಡು ಹೋಗ್ಬೇಕು. ಎಲ್ಲರಿಗೂ ನಿಮ್ಗೆ ನೋಡೋರಿಗೆ ಬೇಸರ ಆದ್ಮೇಲೆ ನಮ್ಗೆ ಇಲ್ಲಿ ಇರಾಕೆ ಎಷ್ಟು ಬೇಸರ ಆಗಿರ್ಬೇಕು ಹೇಳಿ. ಹಂಗಿದೆ ಏನು ಮಾಡೋಕೆ ಬರಂಗಿಲ್ಲ. ಒಂದೇನಪ್ಪ ಅಂದ್ರೆ ಇಲ್ಲಿ ಹೆಂಗೆ ಬರುತ್ತೆ ಹಂಗೆ ಹೋಗ್ಬೇಕು. ಆದಷ್ಟು ಬೇಗ ನಾನು ತೆಗಿಬೇಕಂತೀನಿ. ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಸಮಸ್ಯೆ ಹಂಗೆ ಸ್ಟಾರ್ಟ್ ಆಗ್ತಾಯಿದೆ. ಈ ಗಾಡಿ ರಿಲೀಸ್ ಮಾಡಬೇಕಾದ್ರೆ ಹಿಂಗೈತಿ, ಏನು ಮಾಡ್ಬೇಕು ಅನ್ನೋದು ಗೊತ್ತಾಗತ್ತಿಲ್ಲ. ಆದಷ್ಟು ಹೆಂಗೋ ಹೆಂಗೋ ಮಾಡಿ ಒಟ್ಟು ಗಾಡಿ ಕೆಲಸ ಮಾತ್ರ ಮಾಡೇ ಮಾಡಿಸ್ತೀನಿ.
The next day.
Hi ನಮಸ್ತೆ friends, welcome to V L S tech vlogs. ನಾನು ನಿಮ್ಮ ವೆಂಕಟೇಶ್. ಬನ್ನಿ ಬರ್ತೀನಿ, ನಾ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬೆಳಗ್ಗೆ ಏನು ಕೆಲಸ ಮಾಡ್ಬೇಕಂತ ವಿಚಾರ ಮಾಡ್ತಾ ಇದ್ದೀನಿ. ಮೇಸ್ತ್ರಿನೂ ಬಂದ, ಇವನು ಕರ್ಕೊಂಡು ಇವಾಗ ಲೈಲ್ಯಾಂಡ್ ಗಾಡಿ ಹತ್ರ ಹೋಗ್ಬೇಕಂತ ಪ್ಲ್ಯಾನ್ ಮಾಡೀನಿ. ಫ್ರೆಂಡ್ಸ್, ಇವಾಗ ಲೈಲ್ಯಾಂಡ್ ಗಾಡಿ ಹತ್ರ ಬಂದೆ. ನಾನು ಒಬ್ಬನ ಬಂದೀನಿ, ಮೇಸ್ತ್ರಿ ಬರಲಿಲ್ಲ. ನೀನು ಹೋಗಿ ನೋಡ್ಕೊಂಬ ಗಾಡಿ ತೊಗೊಂಬಂದು ಅಂತಾರೆ. ಗ್ಲಾಸ್ ಎಲ್ಲ ಹೊಡೆದೈತೆ ನೋಡಿ ಇಲ್ಲಿ.
ಗ್ಲಾಸ್ ಹಾಕಿದ್ದೆ, ಹ್ಞೂ ಹೊಡೆದೈತಿ. ಬಟ್ ಅವ ಏನು ಹೇಳ್ತಾನಪ್ಪ ಅಂದ್ರೆ, ನೀವ ಗ್ಲಾಸ್ ಕಂಪ್ನಿದು ತಂದು ಕೊಡ್ರಿ, ನನಗೆ ಹಾಕಿ ಕೊಡ್ತೀನಿ, ರೊಕ್ಕ ಕೊಡ್ಬೇಕಂತ, ಆಮೇಲೆ ಗ್ಲಾಸ್ ತಂದು ಕೊಡ್ಬೇಕಂತ ಹಾಕಿ ಕೊಡ್ತಾನಂತ. ಇದ್ರಾಗ ಸಣ್ಣ ಪುಟ್ಟ ಕೆಲಸ ಉಳ್ದಾವು, ಮಾಡಾಕ ಅವ ರೆಡಿ ಇಲ್ಲ. ಅಡ್ವಾನ್ಸಿಗೆ ರೊಕ್ಕ ಕೇಳಕತ್ತಾನ. ಅಡ್ವಾನ್ಸ್ ರೊಕ್ಕ ಕೊಟ್ರೆ ಇವ ಫಸ್ಟಿಗೆ ಏನಂದಿದ್ದ ಅಂದ್ರೆ, ಕೆಲಸ ಎಲ್ಲ ಮುಗ್ದೈತಿ, ರೊಕ್ಕ ತಗೋ, ರೊಕ್ಕ ಪೇಮೆಂಟ್ ಮಾಡಿ ಗಾಡಿ ತೊಗೊಂಡೋಗ್ರಿ ಅಂದಿದ್ದ. ನೀವು ಭಾಳ ನೋಡಿದ್ರೆ ಸ್ವಲ್ಪ ಸ್ವಲ್ಪ ಕೆಲಸ ಉಳ್ದೈತೆ, ಆ ಕೆಲಸ ಮಾಡಿಕೊಡಾಕ ಪೇಮೆಂಟ್ ಮಾಡ್ರಿ, ಆಮೇಲೆ ಕೆಲಸ ಮಾಡ್ತೀನಿ ನನಗತ್ತೆ. ಹಂಗಾಗಿ ನಾವು ನಿಂಗೆ ಪೇಮೆಂಟು ಮಾಡಂಗಿಲ್ಲ, ಗಾಡಿನೂ ಬಿಡಂಗಿಲ್ಲ ಅಂತಂದು ಗಾಡಿ ಬಿಡಾತಿಲ್ಲ. ಅದಕ್ಕೆ ಈ ಈ ಸಣ್ಣ ಪುಟ್ಟ ಕೆಲಸ ಏನೈತಲ್ಲ ಅದನ್ನು ನಾವು ಬೇರೆ ಕಡೆ ಮಾಡಿಸ್ಕೊಂಡು ಪೇಂಟಿಂಗ್ ಒಯ್ಬೇಕು ಗಾಡಿ. ಸಣ್ಣ ಪುಟ್ಟ ಕೆಲಸ ಏನಾಗರ ಐತಿ, ಆ ಕಡೆ ಗ್ಲಾಸ್ ಹೋಗೈತಿ, ಗ್ಲಾಸ್ ಹಾಕಿಸ್ಬೇಕು. ಈ ಕಡೆ ಲಾಕ್ ಅಂತೂ ಹೊಸದು ಹಾಕಿದ್ದೈತೆ, ಇದು ಒಂದು ಆಯ್ತು. ಹಿಂದ್ಗಡೆ ಬಂಪರ್ ಜಳಗೆ ಹಾಕಿಸ್ಬೇಕು. ಇದು ಬಿಟ್ಟರೆ ಇಲ್ಲೊಂದು ಗಾರ್ಡ್ ಒಂದು ಮಾಡಿಸ್ಬೇಕಿತ್ತು, ಮುಂದ್ಗಡೆ ಗಾರ್ಡ್ ಸಿಸ್ಟಮ್ ಮಾಡಿಸ್ಬೇಕು, ಏನಾಗುತ್ತೆ ನೋಡಬೇಕು. ಈ ಕಡೆ ಒಂದು ಗಾರ್ಡ್ ಸಿಸ್ಟಮ್, ಆ ಕಡೆ ಒಂದು ಗಾರ್ಡ್ ಸಿಸ್ಟಮ್ ಮಾಡಿಸ್ಬೇಕು. ಬಾರ ಭಾಳ ಕೆಲಸ ಇಲ್ಲ, ವೈರಿಂಗ್ ಕೆಲಸ ಫುಲ್ ವೈರಿಂಗ್ ಕೆಲಸ ಮಾಡಿಸ್ಬೇಕು ಈ ಗಾಡಿದು. ಇಷ್ಟಂತ್ರ ಆಗೈತಿ ಗಾಡಿ ನೋಡ, ನಿಂತು ನಿಂತ ಮತ್ತೆ ಜಂಗ್ ಹತ್ತೋಗುತ್ತೆ. ಕೆಲಸ ಮಾಡ್ಸೋಕಾದ್ರೆ ಕಂಟಿನ್ಯೂ ಮಾಡಿಸ್ಬೇಕು, ಇಲ್ಲಾಂದ್ರೆ ಮಾಡಿಸ್ಲೇಬಾರ್ದು. ಈಗ ಅರ್ಧಂಬರ್ಧ ಮಾಡಿಸಿ ಹಿಂಗೆ ಕೈ ಬಿಟ್ಟಿವಿ ಅಂದ್ರೆ ಮತ್ತೆ ಜಂಗ್ ಹತ್ತಿ ಹೋಗ್ಬಿಡ್ತೈತಿ. ಅವಾಗ ಏನಾಗುತ್ತಪ್ಪ, ಮಾಡಿದ್ದು ಮಾಡ್ಲಾರ್ದಂಗೆ ನಮ್ಮ ಕೆಲಸ. ಬರೀ ನೀರು ನಿಂತ ಇಷ್ಟು ಓಪನ್ ಆಗಿ ನೋಡಿ, ಗ್ಲಾಸ್ ಇಲ್ಲ ಗ್ಲಾಸ್ ಇಲ್ಲ, ಏನಾಗುತ್ತೆ, ನೀರು ಒಳಗೆ ನೀರೆಲ್ಲ ಹೋಗಿ ಪೂರ ಜಂಗ್ ಹತ್ತಿ ಹೋಗ್ಬಿಡುತ್ತೆ ಜಲ್ದಿ. ಮತ್ತೆ ಅದರ ಪೇಂಟ್ ಆಗಿಲ್ಲ ಏನಾಗಿಲ್ಲ, ಮತ್ತೆ ಒಳ್ಳೆ ಅದೇ ಲೆಕ್ಕ ಎಲ್ಲಿಗೆ ಬಂದು ಸಂಗ ಅಲ್ಲಿಗೆ ಬಂತಂತಾರಲ್ಲ, ಅಲ್ಲಿಂಗೆ ಆಗತ್ತೆ ನಮ್ಮದು. ಫ್ರೆಂಡ್ಸ್, ಇವಾಗ ಈ ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ ಪಾರ್ಕಿಂಗಿಗೆ. ಎಲ್ಲ ಮೀಟ್ರೆಲ್ಲ ಬಂದಾಗ್ಯಾವ ನೋಡಿ, ಮೀಟ್ರ್ ಯಾವುದು ಚಲೋ ಇಲ್ಲ. ಗಾಡಿ ಒಂದು ಸ್ಟಾರ್ಟ್ ಐತಿ, ಯಾಕಮ್ಮ ತುಂಬುತ್ತೆ ಸಾಕು. ಇವಾಗ ನಾವು ಹೋಗೋದಿಲ್ಲಿ, ಆದ್ರ ರಾಂಗ್ ಸೈಡ್ನಾಗ ಹೋದ್ರೆ ನಡೀತೈತಿ, ಸುಮ್ಮನೆ ಟ್ರಾಫಿಕ್ ಇರ್ತೈತಿ ಬೇಡ ಅಂತ ಹಿಂಗೆ ಹೋಗಿ ಯೂಟರ್ನ್ ಮಾಡ್ಕೊಂಡು ಹಿಂಗೆ ಬರ್ಬೇಕು ನಾನು. ಲೈಲನ್ ಗಾಡಿ ಅಂತ ತೊಗೊಂಬಂದ್ವಿ, ಅಲ್ಲಿ ಸಿಗ್ನಲ್ನಾಗ ಗೇರ ಬೀಳಿಲ್ಲ, ರಿವರ್ಸ್ ಗೇರು. ಎಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೋ ಅಂತ ಒಂದು ಅರ್ಧ ತಾಸು ಗುದ್ದಾಡಿ ಗುದ್ದಾಡಿ ಗಾಡಿ ತೊಗೊಂಬಂದೆ. ಪೊಲೀಸರು ಪುಣ್ಯ ಏನೋ ಒಳ್ಳೆ ಹಿಡ್ದಿಲ್ಲ ನಾ, ಹಿಡ್ದು ಫೈನ್ ಹಾಕಿದ್ರೆ ಅಂತ ಗಾಡಿ ಟೋಚನ್ ಮಾಡಿ ಎಳ್ಕೊಂಡು ಹೋಗ್ತಿದ್ವಿ ಗಾಡಿನ. ಮೊದಲ ಡಾಕ್ಯುಮೆಂಟ್ಸ್ ಏನು ಸುದ್ದಿಲ್ಲ ಬಿಲ್ಲ, ಮಜಾ ಹಾಕಿತ್ತು ನಂದು. ರಿವರ್ಸ್ ಗೇರ ಬೀಳವಲ್ಲಪ್ಪ ಗಾಡಿ, ಬಾಂಡೆ ಹತ್ತಕತ್ತ ಬಿಡೋದು ಗೇರ್ದಂಡ. ತೊಗೊಂಬಂದು ಹಂಗೆ ಹಿಂಗೆ ಮಾಡ್ಕೊಂಡು ಕಿತ್ಕೊಂಬಂದೆ. ಫ್ರೆಂಡ್ಸ್, ಇವನ್ ಕಡೆನೇ ಕೆಲಸ ಮಾಡ್ಸಕತ್ತೀನಿ ಇವಾಗ. ಇವು ಡೋರ್ ಗ್ಲಾಸಿನ ಕೆಲಸ, ಲಾಕಿನ ಕೆಲಸ ಅದಾವೆಲ್ಲ ಸಣ್ಣ ಪುಟ್ಟ, ಮತ್ತು ರಬ್ಬರ್ ಗಿಬ್ಬರ್ ಹಾಕ್ಸೋದೆಲ್ಲ ಇವ್ನ ಕಡೆನೇ ಮಾಡಿಸ್ತೀನಿ. ಅವ ಅಂತೂ ಮಾಡಂಗಿಲ್ಲ, ಇವನ್ ಕೈಲಿನ ಇಲ್ಲೇ ನಾವು ಮುಂದಿರ್ತೀವಿ, ಎರಡು ಗಾಡಿ ಇಲ್ಲೇ ಹಾಕೋ, ಹಾಗಾಗಿ ಇಲ್ಲೇ ಕೆಲಸ ಮಾಡಿಸಿದ್ರೆ ಆಯ್ತಂತ ಪ್ಲ್ಯಾನ್ ಮಾಡೀನಿ. ಇವಾಗೆಲ್ಲ ಡೋರದೆಲ್ಲ ಬಿಸ್ತಾ ಇದ್ದೀನಿ ವಾಪಸ್ಸು. ಯಾಕಂದ್ರೆ ಈ ಗ್ಲಾಸ್ ಹೊಸದು ಹಾಕ್ಬೇಕು, ಈ ಪಟ್ಟಿ ಹೊಸದು ಹಾಕಿಸ್ಬೇಕು. ಗ್ಲಾಸ್ ಎಲ್ಲ ಹೋಗೈತಲ್ಲ, ಅದಕ್ಕೆಲ್ಲ ಮಿಷಿನ್ ಎಲ್ಲ ಬಿಚ್ಚಿತೀವಿ ಇವಾಗ.
ನೋಡೋಣ ಇವ ಯಾವ ಥರ ಕೆಲಸ ಮಾಡ್ತಾನಪ್ಪ ಅಂದ್ರೆ, ಇವನು ಅವನ ಅದಾನೋ ಇವನು ಚೆನ್ನಾಗಿ ಮಾಡ್ತಾನೋ ಗೊತ್ತಿಲ್ಲ. ಎಲ್ಲರೂ ಅವ್ರು ಅದಾರ ಇಲ್ಲೇ ಕೆಲಸ ಮಾಡೋರು, ಏನು ಮಾಡೋಕೆ ಬರಂಗಿಲ್ಲ. ಇಲ್ಲಿ ಮಾಡ್ಸಕತ್ತೀವಿ ಅಂದ್ರೆ ನಮ್ಮದು ತಪ್ಪು है ना भाई? सब लोग इधर ऐसे ही काम करता है। अरे यार, हम बेंगलुरु कर्नाटक में आ जाओ, किधर भी काम करा दो, बेलगांव में आना था ना, काम करा दो, कितना अच्छा करके दे गाड़ी। और नेमकल और बेंगलुरु और मंगलूर किधर भी काम करो, पैसा ज़्यादा लेता है लेकिन काम है ना एकदम ठीक ठाक करके देता है। पार्टी आके दोबारा हाथ नहीं बोलने का, ऐसा नहीं हुआ ऐसे करा नहीं का।
ये नया कांच, नया पट्टी।
हम्म हाँ वही तो, नया क्लाच नया पट्टी लगाना पड़ेगा उसको। ಟೈಮ್ ನೋಡಿದ್ರೆ ಮಧ್ಯಾಹ್ನ ಆಯ್ತು, ಬರ್ರಿ ಊಟ ಮಾಡ್ಕೊಂಬರಕ್ಕೆ ಹೋಗೋಣಂತ. ಇಲ್ಲಿ ಏನಪ್ಪ ಅಂದ್ರೆ ಎಲ್ಲದಕ್ಕೂ ಸಮಸ್ಯೆ ಐತಿ ಇಲ್ಲಿ ನಮಗೆ. ಹೊರಗೆ ಈ ಪಾರ್ಕಿಂದ ಹೊರಗೆ ಹೋಗೋಕ್ಕೂ ಸಮಸ್ಯೆ, ರಸ್ತೆ ಇಲ್ಲ ಸರಿಯಾಗಿ ನೋಡಿ, ಎಲ್ಲಿ ನೋಡಿಲ್ಲ ಸರಿ, ಎಲ್ಲಿ ಹೋಗಿ ಮಳೆ ಒಂದು ಮಳೆ, ಹಿಂಗಾಗಿ ಭಾಳ ಸಮಸ್ಯೆ ಅಂದ್ರೆ ಅಂಥ ಸಮಸ್ಯೆಪ್ಪ ಅಂದ್ರೆ ಇಲ್ಲಿ ಇರಕ್ಕೆ ಆಗಂಗಿಲ್ಲ ನಮಗೆ, ಅಂಥ ಪೊಸಿಷನ್ ಐತೆ ನಮಗೆ ಇಲ್ಲಿ. ಆದರೂ ಇರಾಕತ್ತೀವಿ. ಈ ಪಾರ್ಕಿಂಗ್ ಈ ಪಾರ್ಕಿಂಗಿಂದ ಹಿಂದೆ ರೋಡ್ ಐತಿ ಇಲ್ಲಿ. ಚಲೋ ಬಾಯ್, ಇದು ಹಂಗೆ ಹೋಗಿ ನಡ್ಕೊಂತ ಹೋಗ್ಬೇಕು ಹೋಟೆಲಿಗೆ ಇವಾಗ. ಫೈನಲಾಗಿ ಇವಾಗ ಊಟ ಎಲ್ಲ ಮಾಡ್ಕೊಂಡು ಬಂದೆ. ಮೇಸ್ತ್ರಿ ನೋಡಿದ್ರೆ ಇಲ್ಲೇ ಇಲ್ಲ, ಬರುತ್ತೆ ಊಟ ಮಾಡಕ್ಕಂತ ಹೋಗ್ಬೇಕಾದ್ರೆ ಇದ್ದ, ಹೊಳ್ಳಿ ಬರ್ತಿಲ್ಲ. ಎಲ್ಲರೂ ಅವ್ರು ಅದಾರ ಇಲ್ಲಿ. ಇಲ್ಲಿ ಕೆಲಸ ಮಾಡಿಸೋದು ದೊಡ್ಡ ತಪ್ಪು ಕೆಲಸ. ತಂಡ ಕುಡ್ಸಕತ್ತ ನೋಡಿ ಇವಾಗ ಎಲ್ಲರಿಗೂ.
पांच गिलास में क्या होने वाला है?
ಸ್ಪ್ರೈಟ್, ಮೊಬೈಲ್ ಕಳ್ತನ ಮಾಡಿದ್ರೆ ಸ್ಪ್ರೈಟ್ ಸಿಗುತ್ತಿಲ್ಲ.
कहाँ है तो नाइन्टी नाइन्टी पैक मार लेंगे और क्या।
ಮೇಸ್ತ್ರಿ ಆ ಜಾವ್.
ठीक है,
होने वाला है वो मालूम नहीं है। चलो चलो बोला उसको।
देख ये भी दिमाग लगा रहा
तू दिमाग लगा ना, तेज भर दे, देख झाग बन जाएगा।
है।
ಫ್ರೆಂಡ್ಸ್, ಇವಾಗ ಎಲ್ಲರೂ ಹೋದ್ರು. ಇವತ್ತಿನ ಕೆಲಸ ಏನೂ ಮಾಡಿಲ್ಲ. ಆ ಗಾಡಿ ತೊಗೊಂಬಂದೀವಿ, ನಿಲ್ಸೀವಿ, ಆ ಊರು ಜಗಳ ಮಾಡೀವಿ, ಇನ್ನೂ ಜಗಳ ಮುಗುದಿಲ್ಲ ಅದು. ನಾಳೆ ನಾಡ್ದಾರ ಆಗ್ಬೋದು. ಬಟ್ ನಾವು ಯಾವ ಥರ ಪ್ಲ್ಯಾನ್ ಮಾಡೀವಪ್ಪ ಅಂದ್ರೆ, ಅದೆಷ್ಟು ಖರ್ಚಾಗತ್ತಲ್ಲ ಅಷ್ಟು ಖರ್ಚು ಅವ್ರಿಗೆ ಎಂಟು ಸಾವಿರ ರೂಪಾಯ್ದೊಳಗೆ ಏನಾರ ಆದ್ರೆ ಬಾಕಿದು ಕೊಡ್ತೀವಿ. ಅದಕ್ಕಿಂತ ಏನಾರ ಕಮ್ಮಿ ಅಷ್ಟು ಅಷ್ಟು ಆದ್ರೆ ಕೊಡಂಗಿಲ್ಲ ಅವ್ನಿಗೆ. ಮೊದಲೇ ಹೇಳ್ಬಿಟ್ಟಿವಿ ಕೊಡಂಗಿಲ್ಲ ಅಂತಂದು. ಸೊ ಅದೇನು ಕೊಡಂಗಿಲ್ಲ ಅಂತ ಅವನು ಅಂದಾನೆ, ನೋಡೋಣ ಅಂತ ಹೇಳಿ ನಾನು. ಏನಾಗತ್ತೆ ಆಗಲಿ ಅದು ವಿಚಾರ ಮಾಡ್ತೀವಿ. ಸೊ ಇವಾಗ ಜಳಕ ಗಿಳಕ ಮಾಡ್ಕೊಂಬರಕ್ಕೆ ಹೋಗೋಣ. ಫ್ರೆಂಡ್ಸ್, ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ. ಇವಾಗ ಊಟ ಮಾಡ್ಕೊಂಬರೋಣ ಪಟ್ಟಣ ಬೇಗನೆ, ಯಾಕಂದ್ರೆ ಲೇಟಾಗಿ ಹೋದ್ರೆ ಊಟ ಸಿಗಂಗಿಲ್ಲ.
The next day.
ಹಾಯ್ ನಮಸ್ತೆ friends, welcome to V L S truck vlogs. ನಾನು ನಿಮ್ಮ ವೆಂಕಟೇಶ್. ಬನ್ನಿ ಇವತ್ತು ನಾವು vlog ಸ್ಟಾರ್ಟ್ ಮಾಡೋಣ. ಇವಾಗ ಎಲ್ಲಿದ್ದೀವಪ್ಪ ಅಂದ್ರೆ ಸೀದಾ ಹೋಟೆಲಿಗೆ ಬಂದೀವಿ. ಬೆಳಗ್ಗೆ ಎದ್ದು ಮಖ ಎಲ್ಲ ತೊಳ್ಕೊಂಡು ಫ್ರೆಶ್ ಎಲ್ಲ ಆಗಿ ಏನಾದ್ರು ಚಾ ನಾಷ್ಟ ಮಾಡ್ಕೊಂಡು ಹೋಗ್ಬೇಕಂತ ಇಲ್ಲೇ ಬಂದೀನಿ. ಬರ್ರಿ ನಾಷ್ಟ ಮಾಡೋಣ ಅಂತ. ಇವತ್ತು ನೋಡ್ರಿ ಆಲೂ ಪರೋಟ ತಿನ್ನಾಕತ್ತೀವಿ. ಸುಡ್ಗಾಡ ಆಲೂ ಪರೋಟ ಒಟ ತಿಂದಿದ್ದಿಲ್ಲ, ಬಟ್ ಕೆಲ್ಸದ ಮ್ಯಾಗ ಇರ್ತಿದ್ವಿ. ಇವತ್ತು ಏನೂ ಕೆಲಸ ಇಲ್ಲ. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆ ತಿರ್ಗಾಡೋದು ಬೇಡ ಅಂತಂದು ಚಾ ಆಲೂ ಪರೋಟ ತಿಂತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ನಾಷ್ಟ ಎಲ್ಲ ಮಾಡ್ಕೊಂಬಂದು ಟಾಟಾ ಗಾಡಿ ಹತ್ರ ಹೋಗ್ಬೇಕಂತ ಮಾಡೀನಿ. ಟಾಟಾ ಗಾಡಿ ಪೇಂಟ್ ಆಗೈತಲ್ಲ, ಅಲ್ಲಿ ಹೋಗ್ಬೇಕು ಇವಾಗ. ಅದರ ಆಟೋ ಹತ್ಕೊಂಡು ಹೋಗೋಣ ಅಂತ ಇಲ್ಲಿದ್ರೆ ಆಟೋ ಹತ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿದ್ರೆ ಚಾರ್ಜ್ ಇಪ್ಪತ್ತು ರೂಪಾಯಿ ನಮಗೆ ಒಂದು ಸೀಟಿಗೆ. ಫೈನಲಿ ಇವಾಗ ಗಾಡಿ ಹತ್ರ ಬಂದೆ. ಕೆಲಸ ಮಾಡ್ಯಾರ ಅಂತ ಹೇಳ್ಯಾರ, ಏನೇನು ಕೆಲಸ ಮಾಡ್ಯಾರ ನೋಡೋಣ ಅಂತ ಬರ್ರಿ. ಫ್ರೆಂಡ್ಸ್, ಗಾಡಿ ಹತ್ರ ಬಂದೀವಿ. ಕೆಲಸ ಏನು ಮಾಡ್ಯಾರ ಒಳಗೆ ಇದು ಹಾಕಿ ನೋಡಿ. ಈ ಸಣ್ಣ ಡೋರ್ ಕೆಲಸ ಏನು ಮಾಡ್ಯಾರಪ್ಪ ಅಂದ್ರೆ ಇದನ್ನ ರಬ್ಬರ್ ತೆಗೆದು ಹೊಳ್ಳೆ ವಾಪಸ್ ರಬ್ಬರ್ ಹಾಕಂದ್ರೆ ಹಂಗೆ ಹಾಕ್ಬಿಟ್ರೆ ಹೊಳ್ಳೆ ಮ್ಯಾಮ್ಯಾಗ ಸಾಫ್ ಮಾಡ್ಯಾರ.
दस मिनट रुको, अभी दस मिनट में खोल के सब।
हाँ खोलो खोलो, दस मिनट खोल के साफ सफाई करके वापस डाल दो, उसमें क्या होता। ಇವಾಗ ಏನು ಮಾಡಕ್ಕೆ ಹೋಗೋಣ ಅಂತಪ್ಪ ಅಂದ್ರೆ ಹೊಟ್ಟೆ ಬೇರೆ ಹಸ್ದು ಬಿಟ್ಟೈತಿ, ಊಟ ಮಾಡ್ಕೊಂಬರಕ್ಕೆ ಹೋಗೋಣ ಅಂತ. ಸೊ ಕರೆಂಟ್ ಬಂದಿಲ್ಲ, ಕರೆಂಟ್ ಹೋಗ್ಯಾವ, ಅದಕ್ಕೋಸ್ಕರ ಹೋಟೆಲಿಗೆ ಬಂದೀವಿ ಊಟ ಮಾಡಾಕ. ಹೋಟೆಲ್ ಯಾವ್ದಪ್ಪ ಅಂದ್ರೆ ಇಲ್ಲಿ ನಾವು ಸಣ್ಣ ಹೋಟೆಲ್ನಾಗ ಇಲ್ಲೇ ಯಾವ್ದಾರು ರೈಸ್ ಸಾಂಬಾರು ತಿನ್ಕೊಂಡು ಹೋಗೋಣ ಅಂತ.
अरे
ಅಂಡಾ ದಾಲ್ ಬರ್ರಿ, ಇದನ್ನ ತಿನ್ನೋಣ ಇವಾಗ. ಊಟ ಎಲ್ಲ ಮಾಡ್ಕೊಂಡು ಬಂದೆ ಫ್ರೆಂಡ್ಸ್. ಇವಾಗ ಏನಪ್ಪ ಅಂದ್ರೆ ಇಲ್ಲಿ ಕರೆಂಟ್ ಇಲ್ಲ ಬಾಯ್, ಕರೆಂಟ್ ಆಗಿದೆ, ಕರೆಂಟ್ ಆಗ.
तुम इधर रहो, फिर बाद में बोलोगे दरवाजा खोलो।
अरे यार मैं इधर ही रहता, किधर भागता नहीं। आज कैसे भी करो इसका फाइनल कर दो। ನೋಡಿ ಫ್ರೆಂಡ್ಸ್, ಇವಾಗ ನಾನಿದ್ರ ಕೆಲಸ ಅಂತ ಅವ್ರಿಗೆ, ನಾ ಇರ್ಬೇಕಂತ ನಾ ಹೇಳ್ಬೇಕಂತ ಅವ್ರು ಕೆಲಸ ಮಾಡ್ತಾರಂತ. ಎಂತಾರಪ್ಪ ಇವರಿಲ್ಲೇ ಕೆಲಸ ಮಾಡ್ತಾರ, ಏನು ಬೇಕಂತ ಮಾಡ್ತಾರೋ ಏನು? ಕೆಲಸ ಹಿಡಿದು ಹಿಡಿತಾರೆ, ಮೊದಲೇ ಹೇಳ್ಬೇಕು ಹಿಡಿಯಂಗಿಲ್ಲ ಅಂತಂದು, ಮಾಡಂಗಿಲ್ಲ ಅಂತಂದು. ಸುಮ್ಮನೆ ಇಲ್ಲೆಲ್ಲ ಇವ್ರ ಕೆಲಸ ಏನೇನೋ ಐತಪ್ಪ ಅಂದ್ರೆ ಈ ರಬ್ಬರ್ ತೆಗೆದು ಹಾಕಂತೇಳಿ ತೆಗೆದಿದ್ದೀವಿ, ಅದಕ್ಕೆ ಹೊಳ್ಳಿ ತೆಗ್ಸಕ್ಕೆ ಹಚ್ಚಿನ. ಹೊಳ್ಳಿ ತೆಗಿಸಿ ಕ್ಲೀನ್ ಮಾಡಿ ಹೊಳ್ಳಿ ರಿಬೀಟ್ ಹೊಡಿಬೇಕಂತಂದು ಹಂಗೆ ಬಿಟ್ಟು ಹಂಗೆ ಮ್ಯಾ ಮ್ಯಾಗ ಸಾಫ್ ಮಾಡಿ ಹಾಗೆ ತೆಗೆದು ಹಾಕಿನ ಅಂತ ಹೇಳ್ತಾನೆ ಸುಳ್ಳು ಸುಳ್ಳು. ಕೆಟ್ಟ ಫೋರ್ ಟ್ವೆಂಟಿ ನೈನ್ ಮಕ್ಳು ಅದಾರ ಇಲ್ಲಿ. ಇವೆಲ್ಲ ರಿಬೀಟ್ ನೋಡಲ್ಲಿ ಹೊಳ್ಳಿ ಹೊಡೆದಾನ ಚೆನ್ನಾಗಿ. ಇದ್ರ ಮ್ಯಾಗ ಮತ್ತು ನಾವು ಲಾಂಬಿ ಕಾರ್ಪೇಚರ್ ತುಂಬಬೇಕಿಲ್ಲ ಅಂದ್ರೆ ನೀರು ಒಳಗೆ ಹೋಗ್ಬಾರ್ದು, ಹೊರಗಿಂದ ಹೊರಗೆ ಹೋಗ್ಬಿಡ್ತೈತಿ. ಇಲ್ಲೆಲ್ಲ ಹಾಕ್ಯಾನಲ್ಲ ಈ ಥರ ಫುಲ್ ಹಾಕಿಸ್ಬಿಡ್ತೀನಿ ನಮ್ಮ ಕೈಲಿ. ಎಲ್ಲೆಲ್ಲಿ ಗ್ಯಾಪ್ ಐತಲ್ಲ ಎಲ್ಲ ಕಡೆ ಹಾಕಿಸ್ತೀನಿ. ಒಟ್ಟು ಮಾಡಂತ ಹೇಳ್ತೀನಿ. ಹೆಂಗೆ ರೊಕ್ಕನ ಕೊಟ್ಟಿಲ್ಲ ಇನ್ನೂ, ಎಲ್ಲ ಕೆಲಸ ಆದ್ಮ್ಯಾಗ ರೊಕ್ಕ.
ಆರಾಮ್ ನಳ್ಳಿ ಕುಂದ್ರುಂ ಬರ್ರಿ, ಕುಂತ್ಕೊಂಡ್ ಕೆಲಸ ಹೇಳೋಣಂತ ಅವಂಗ. ಪೇಂಟರ್ ಬಂದಾನ, ಇವ್ನು ಕರ್ಕೊಂಡು ತಾಡ್ಪಲ್ ತರಕ್ ಹೊಂಟಿ ನಾವು. ತಾಡ್ಪಲ್ ಯಾಕಂದ್ರ ಇವ್ ಪೇಂಟ್ ಮಾಡಕಿನ ತಾಡ್ಪಲ್ ಬೇಕಂತ, ಅದಕ್ಕೋಸ್ಕರ ಅವ್ನ ಕೆಲಸ ಹೇಳಿವಿ, ಕೆಲಸ ಮಾಡಾಕತ್ತಾನ. इधर फ्रिज कंटेनर वाला काम करते हैं ना, सब लोग काम अच्छे से नहीं करते हैं। हम लोग इधर खड़ा होके काम कर रहे हैं, देखो
हाँ, सबका काम सबका वैसे ही है उस्ताद।
सब इस मुंबई में काम नहीं करने का मेरे को मन नहीं हुआ, अब हो गया। अगली बार कुछ गाड़ी का काम है ना, इधर नहीं करा था।
ये बिल्डिंग ये तीन साल से बन रहा है,
हाँ, अभी तो पूरा नहीं हुआ इसका।
तीन साल से बन रहा है।
ಮೇಸ್ತ್ರಿಯರ ರೂಮಿಗೆ ಬಂದೀವಿ ಇವಾಗ. ಇದು ರೂಮ್ ಅವ್ರದ್ದು, ಇವ್ರು ಇಲ್ಲೇ ಇರ್ತಾರೆ ಪೇಂಟ್ರ್ ಇವರು.
लो
ಬಾಡಿಗೆ ಆಮ್ ಕಾಟ್ ಕಿಲ್ಲ
हाँ खाओ।
ಯಾರು ಆಮ್ ಕಾಣಕ ನೋಡಿ, ಇದು ಹೆಂಗೈತೆ ಬಾಡಿಗೆ ಚೆನ್ನಾಗಿದೆ ಅಂತ ನೋಡಿ. ಒಂದು ಐದು ಸಾವಿರ ರೂಪಾಯಿ ಕೊಟ್ಟರೆ ಆರಾಮಾಗಿರ್ಬೋದು. ಸೊ ನಾನಿವಾಗ ಅದೇ ಪ್ಲ್ಯಾನ್ ಮಾಡೀನಿ, ರೂಮ್ ಮಾಡ್ಬೇಕಂತಂದೆ. ಆರಾಮಾಗಿ ರೂಮ್ ಮಾಡಿ ಸೀದಾ ಬರೋದು, ಆರಾಮಾಗಿ ಮಲಗೋದು, ಜಳಕ ಮಾಡೋದು, ಹೋಗೋದು. ಫ್ಯಾನ್ ಏನೈತಿ, ಕರೆಂಟ್ ಐತಿ, ನೀರು ಐತಿ, ಮತ್ತು ವಾಶ್ರೂಮ್ ಟಾಯ್ಲೆಟ್ ಎಲ್ಲ ಐತಿ. ಏನು ಟೆನ್ಷನ್ ಇಲ್ಲ, ಆರಾಮಾಗಿ ಇರ್ಬೋದು. ಇಲ್ಲೆಲ್ಲ ರೂಮ್ ಹೆಂಗದ ನೋಡಿ, ಒಂದು ಮಗ್ಲ ಮಗ್ಲ ಇವಷ್ಟು ರೂಮ್ಸ್, ಇವಷ್ಟು ಎಲ್ಲ ಬಾಡಿಗೆ ರೂಮ್. ನೆಕ್ಸ್ಟ್ ಐತಲ್ಲ ಬೆಂಗ್ಳೂರಿಗೆ ಹೋಗ್ತೀನಿ. ಬೆಂಗ್ಳೂರಿಗೆ ಹೋಗಿ ಹೊಳೆ ಬಂದ್ಮೇಲೆ ನಾನು ಒಂದು ರೂಮ್ ಮಾಡ್ತೀನಿ. ಒಂದು ತಿಂಗಳು ಅಲ್ಲೇ ಇರ್ತೀನಿ, ಇನ್ನೊಂದು ತಿಂಗಳು. ಫ್ರೆಂಡ್ಸ್, ಇವಾಗ ಮಾನೆನೆಲ್ಲ ತಿನ್ಕೊಂಡು ನಾವು ಹೋಗ್ತಾ ಇರೋದು ರೈಲ್ವೆ ಸ್ಟೇಷನಿಗೆ. ಇವಾಗ ಇಲ್ಲೇನೋ ಕೆಲಸ ಮಾಡ್ತಾನಂತ ನೋಡಿ, ಇಲ್ಲಿ ಪೇಂಟ್ರ್ ಕೆಲಸ ಮಾಡ್ತಿದ್ದಂತ ಇಲ್ಲಿ. ಫ್ರೆಂಡ್ಸ್, ಇಲ್ಲಿ ನೋಡಿ ಬೈಕ್ ಪಾರ್ಕಿಂಗ್ ಎಷ್ಟು ದೊಡ್ಡದಿದೆಯಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಬೈಕ್ಗಳೆಲ್ಲ ಪಾರ್ಕಿಂಗ್ ಮಾಡಿದ್ದಾರೆ. ಇಲ್ಲಿ ಪಾರ್ಕಿಂಗ್ ಮಾಡಿ ಇಲ್ಲಿದ್ರ ಟ್ರೈನ್ ಹತ್ಕೊಂಡು ಹೋಗ್ತಾರೆ. ಈ ಪಾರ್ಕಿಂಗ್ ಚಾರ್ಜ್ ಎಷ್ಟಿರ್ಬೋದಪ್ಪ ಅಂದ್ರೆ ಹತ್ತು ರೂಪಾಯಿ, ಒಂದು ದಿನಕ್ಕೆ ಹತ್ತು ರೂಪಾಯಿ ಅಂತ. ಪಾರ್ಕಿಂಗಲ್ಲಿ ಚಾರ್ಜ್ ಮಾಡಿ ಟ್ರೈನ್ ಹತ್ಕೊಂಡು ಅವ್ರವ್ರ ಕೆಲ್ಸಕ್ಕೆ ಹೋಗ್ತಾರೆ. ವಾಪಸ್ ಬಂದು ಬೈಕ್ ತೊಗೊಂಡು ಮನೆಗೆ ಹೋಗ್ತಾರೆ. ಇಲ್ಲಿ ಸಿಸ್ಟಮ್ ಇದು. ಇವಾಗ ಇಲ್ಲಿ ಟಿಕೆಟ್ ಕೌಂಟ್ರಲ್ಲಿ ಟಿಕೆಟ್ ತೊಗೊತಾ ಇದ್ದೀವಿ. ಅಪ್ ಆ್ಯಂಡ್ ಡೌನ್ ಟಿಕೆಟ್ ಹೋಗಿ ಬರಾಕ ಎಂಬತ್ತು ರೂಪಾಯಿ ಇಬ್ಬರಿಗೂ ಸೇರಿ, ಒಬ್ಬರಿಗೆ ನಲ್ವತ್ತು ರೂಪಾಯಿ, ಒಂದು ಸೈಡಿಗೆ ಇಪ್ಪತ್ತು ರೂಪಾಯಿ ಟಿಕೆಟ್. ಈ ರೈಲ್ವೆ ಸ್ಟೇಷನ್ನಾಗ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಸಿಸ್ಟಮ್ ಯಾವ ಥರ ಇದೆಯಪ್ಪ ಅಂದ್ರೆ ತಳಗಡೆ ಬರ್ಬೇಕು ನಡ್ಕೊಂತ, ಮೇಲೆ ಹತ್ಬೇಕು. ರೈಲ್ವೆ ಸ್ಟೇಷನ್ ಮೇಲೆ ಇದೆ. ಈಗ ನಾವು ಇವಾಗ ಹೋಗ್ತಾ ಇರೋದು ಎಲ್ಲಿಗೆಪ್ಪ ಅಂದ್ರೆ ವಾಣ ಸರೋವರದಿಂದ ಮಸ್ಜಿದ್ ಬಂದರಿಗೆ ಹೋಗ್ತಾ ಇದ್ದೀವಿ. ಇದು ಸಣ್ಣ ಚಿಕ್ಕ ರೈಲ್ವೆ ಸ್ಟೇಷನ್ ಇದು. ಲೋಕಲ್ ಟ್ರೈನ್ ಬಂತ. ರೈಲ್ವೆದಾಗೆಲ್ಲ ಹತ್ಕೊಂಡು ಒಂಥರ ಮೆಟ್ರೋ ಇದ್ದಂಗೆ ಇದು. ಆದ್ರೆ ಮೆಟ್ರೋ ಮೆಟ್ರೋದಾಗೆಲ್ಲ ಎ ಸಿ ಎಲ್ಲ ಇರುತ್ತೆ, ಬಟ್ ಇಲ್ಲಿ ಏನಿರಂಗಿಲ್ಲ, ಓಪನ್ ಟು ಓಪನ್. ಹೆಂಗಿದೆ ನೋಡಿ ವಾತಾವರಣ, ಕ್ಲೈಮೇಟ್ ಚೆನ್ನಾಗಿದೆ, ಸೂಪರ್ ವ್ಯೂ ಮಾತ್ರ.
ಫೈನಲ್ ಆಗಿ ನಾವು ಒಂದು ಇಳಿಯೋ ಸ್ಟೇಷನ್ ಬಂತು. ಹ್ಮ್ ಒಂದೊಂದು ಎರಡೆರಡು ಮೂರು ಮೂರು ಮಸೀದ್ ಸ್ಟೇಷನ್ ನಾವು ಇಲ್ಲಿ ಇಳಿದೀವಿ ಇವಾಗ. ಏನ ಹಾ ಮಸೀದ್.
मस्जिद मस्जिद।
ಫ್ರೆಂಡ್ಸ್, ನಾವು ಬಂದಿರೋದು ಇವಾಗ ಎಲ್ಲಿಯಪ್ಪ ಅಂದ್ರೆ ತಾಡಪಲ್ ತೊಗೊಳಕ್ ಬಂದೀವಿ. ತಾಡಪಲ್ ಮಾರ್ಕೆಟಿಗೆ, ಮುಂಬೈದಾಗ ಮಸೀದ್ ಮಸೀದ್ ಏರಿಯಾ ಇದೆ. ರೈಲ್ವೆ ಸ್ಟೇಷನ್ ಮಸ್ಜಿದ್ ಅಂತ ಐತಿ. ನಮ್ಮ ಪೇಂಟರ್ ನಾವು ಕರ್ಕೊಂಡು ಹೋಗ್ತಾ ಇದ್ದಾನೆ, ನಾವು ನಿನ್ನ ಫಾಲೋ ಮಾಡ್ತಾ ಇದ್ದೀನಿ. ಸೊ ಮಾರ್ಕೆಟ್ ಮುಂಬೈ ಫ್ರೆಂಡ್ಸ್, ಇಲ್ಲಿ ಮಸ್ಜಿದ್ ಬಂದರಿಗೆ ತಾಡ್ಪಲ್ ತೊಗೊಂಡೋಗಕ್ಕೆ ಬಂದಿದ್ವಿ. ಇಲ್ಲಿ ಏನು ಸಮಸ್ಯೆ ಆಯ್ತಪ್ಪ ಅಂದ್ರೆ, ನೀವು ಇಲ್ಲಿ ಯಾರಾದರೂ ತಾಡ್ಪಲ್ ತೊಗೊಳಕ್ಕೆ ಹೋಗಕ್ಕೆ ಬಂದಿದ್ರೆ ಫಸ್ಟ್ ಈ ವಿಡಿಯೋ ಕ್ಲಿಯರ್ ಆಗಿ ನೋಡ್ಕೊಂಬಿಡಿ. ಯಾಕಪ್ಪ ಅಂದ್ರೆ ಇಲ್ಲಿ ಯಾವ ಥರ ಸ್ಕ್ಯಾಮರ್ ಆಗುತ್ತಪ್ಪ ಅಂದ್ರೆ, ನನಗೆ ಆಗಿದ್ದು ಮೂಮೆಂಟ್ ಎಲ್ಲ ಹೇಳ್ತೀನಿ ನಿಮಗೆ. ಫಸ್ಟಿಗೆ ನೀವು ಸೈಜ್ ಕೇಳ್ತಾರೆ, ಸೈಜ್ ಕೇಳೋಣ ನೀವು ಹೆಂಗೆ ಹೇಳ್ತಾರಪ್ಪ ಅಂದ್ರೆ ಸೈಜ್ ಕರೆಕ್ಟಾಗಿ ಇರಂಗಿಲ್ಲ. ನಿಜ ಹೇಳ್ಬೇಕಂದ್ರೆ ಐವತ್ತು ಫೂಟ್ ಐವತ್ತು ಫೂಟ್ ಇರಂಗಿಲ್ಲ, ಮೂವತ್ತೆರಡು ಫೂಟು ಮೂವತ್ತೈದು ಫೂಟು ಅಂಥವು ತಾಡ್ಪಲ್ನ ಅವ್ರು ಐವತ್ತು ಫೂಟ್ ಅಂತ ನಮಗೆ ತಗಲಾಕ್ತಾರೆ. ಅದೊಂದು ಭಾಳ ಹುಷಾರಾಗಿರ್ಬೇಕು. ಒಳ್ಳೆ ಟೇಪ್ನಾಗ ನೀವು ಏನಾರ ಟೇಪ್ಲೆ ಮಾಪ್ ಮಾಡಕ್ಕಂತ ಅವ್ರ ಕೈಯಲ್ಲೇ ಕೊಟ್ಟರು ಟೇಪ್ನಾಗ ಸ್ಕ್ಯಾಮ್ ಮಾಡ್ತಾರೆ ಅವರು. ಟೇಪ್ನಾಗ ಯಾವ ಥರ ಸ್ಕ್ಯಾಮ್ ಮಾಡ್ತಾರಪ್ಪ ಅಂದ್ರೆ ಹಿಂದೆ ಮುಂದೆ ಇರ್ತೈತಲ್ಲ, ಸರಿಸಿ ಸರಿಸಿ ಟೇಪ್ ಹಿಡಿತಾರೆ ಅವರು. ಐವತ್ತು ಫೂಟ್ ಇರಂಗಿಲ್ಲ, ನಲ್ವತ್ತು ಫೂಟ್ ಇದ್ದಿದ್ದು ಐವತ್ತು ಫೂಟ್ ಟೇಪ್ನಾಗ ಅಳತಿ ಮಾಡಿ ತೋರಿಸ್ಬಿಡ್ತಾರೆ ನಿಮಗೆ ಅವರು. ತಾಡ್ಪಲ್ನ ಫೋಲ್ಡಿಂಗ್ ಮಾಡಿ ಮಾಪ್ ಮಾಡ್ತಾರೆ. ಭಾಳ ಹುಷಾರಾಗಿ ತಗೋರಿ. ಇನ್ನೊಂದು ಅಲ್ಲಿ ನಾವು ಬೇಡ ಅಂತ ಬಿಟ್ಟು ಮತ್ತೆ ಬೇರೆ ಕಡೆ ಬಂದ್ವಿ. ಇಲ್ಲಿ ಚೆಕ್ ಮಾಡಿದ್ವಿ. ಇಲ್ಲಿ ಒಂದು ತಾಡ್ಪಲ್ ಚೆಕ್ ಫಸ್ಟಿಗೆ ಒಮ್ಮೆ ತೋರಿಸಿದ್ರು, ಅದು ಕಮ್ಮಿನೇ ಇತ್ತು, ಬರೇ ನಲ್ವತ್ತು ಫೂಟ್ ಇತ್ತು. ಮತ್ತು ಅದನ್ನು ತೆಗಿಸಿ ಮತ್ತು ಬ್ಯಾರೇದು ತಾಡ್ಪಲ್ ತೊಗೊಂಡು ಐವತ್ತು ಫೂಟಿದೆ, ಅದು ಇರೋದು ಐವತ್ತು ಫೂಟ್ ಐತಿ, ನನ್ನ ಹತ್ರ ಹೇಳಿದ್ರೆ ಅರವತ್ತು ಫೂಟಿಂದ ತಾಡ್ಪಲ್ ಇದೆ ಅಂತಂದು. ಚೆಕ್ ಮಾಡಿದಾಗ ಏನಾಯ್ತಪ್ಪ ಅಂದರೆ ಅದು ಕಮ್ಮಿನೇ ಇತ್ತು. ಈ ಥರ ಎಲ್ಲ ಸ್ಕ್ಯಾಮ್ ಮಾಡ್ತಾರೆ. ನಾವು ಇನ್ನು ತೊಗೊಂಡಿದ್ದು ಮೂರು ಸಾವಿರ ರೂಪಾಯಿಗೆ, ಇವ್ರು ಹೇಳಿದ್ದು ಏಳುವರೆ ಸಾವಿರ ರೂಪಾಯಿಗೆ. ಭಾಳ ಇಲ್ಲಿ ಒಬ್ಬರು ಒಬ್ರೊಬ್ರು ಬಂದು ತಾಡ್ಪಲ್ ತೊಗೊಳಕ್ಕೆ ಹೋಗ್ಬೇಡ್ರಿ. ಬಂದ್ರೆ ಇಬ್ರಿಬ್ರು ಮೂರು ಮಂದಿ ಬಂದು ಎಲ್ಲ ಸರಿಯಾಗಿ ನೋಡ್ಕೊಂಡು ತೊಗೊಂಡವ್ರಿ. ಇಲ್ಲಾಂದ್ರೆ ನಿಮ್ಮ ಹತ್ರ ತಾಡ್ಪಲ್ ತೊಗೊಳಕ್ಕೆ ಬಂದು ಫುಲ್ ಸ್ಕ್ಯಾಮ್ ಆಗಿ ಹೋಗ್ಬಿಡ್ತೀರಿ ನೀವು. ಫೈನಲಾಗಿ ಇವಾಗ ತಾಡ್ಪಲೆಲ್ಲ ತೊಗೊಂಡು ಸೀದಾ ರೈಲ್ವೆ ಸ್ಟೇಷನಿಗೆ ಬಂದ್ವಿ. ರೈಲ್ವೆ ಹತ್ಕೊಂಡು ಮತ್ತೆ ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಫೈನಲಾಗಿ ಇವಾಗ ಬೈಕ್ನಾಗೆಲ್ಲ ತಾಡ್ಪಲ್ ಇಟ್ಕೊಂಡು ಹೊಂಟೀವಿ ಸೀದಾ. ಇವಾಗ ಹೋಗುಂಬರ್ರಿ ಸೀದಾ ಅವ್ರ ಮನೆಗೆ. ಸೊ ಮೇಸ್ತ್ರಿ ನನಗೆ ಏನು ಹೇಳಿದ್ನಪ್ಪ ಅಂದ್ರೆ, ಇಪ್ಪತ್ತು ನಿಮಿಷದ ದಾರಿ ಐತಿ, ಹೋಗುಂಬಾ ಅಂತ ಕರ್ಕೊಂಡ್ ಬಂದಾನ. ಇಲ್ಲಿ ಒಂದು ತಾಸು ಹೋಗ್ಬೇಕು, ಒಂದು ತಾಸು ಬರ್ಬೇಕು ಟ್ರೈನ್ನಾಗ, ಅದು ಜರ್ನಿ ಲೋಕಲ್ ಟ್ರೈನ್ನಾಗ. ಫೈನಲಾಗಿ ಇವಾಗ ತಡ್ಪಲೆಲ್ಲ ತೊಗೊಂಬಂದ್ವಿ, ರೂಮಿನಲ್ಲಿ ಇಡ್ತಾ ಇದ್ವಿ. ಇವರು ಪೇಂಟರ್ ರೂಮ್ನಲ್ಲೇ ಇಡೋದು.
ಫ್ರೆಂಡ್ಸ್, ಇವಾಗ ಫೈನಲ್ ಆಗಿ ಮೇಸ್ತ್ರಿ ಬಂದು ಗಾಡಿ ಹತ್ರ ಡ್ರಾಪ್ ಮಾಡಿ ಸೀದಾ ಹೊಂಟಾರ. ನಾವಿಂದೇನಪ್ಪ ಅಂದ್ರೆ ಆರಾಮಾಗಿ ಊಟ ಗೀಟ ಮಾಡ್ಕೊಂಬಂದು ಮಲ್ಕೊಂಬಿಡೋದು. ಸೊ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಏನು ಗುಡ್ ನೈಟ್. ಮತ್ತೆ ಸಿಗೋಣ ನಾಳೆ ಬ್ಲಾಗ್ನಲ್ಲಿ. Tata, bye bye, take care friends.